ನಮ್ಮೆಲ್ಲರ ಅದ್ದೂರಿ ಹಬ್ಬ ದೀಪಾವಳಿ ಬಂದೇ ಬಿಡ್ತು. ದೀಪಾವಳಿ ಹಬ್ಬ ಅಂದ್ರೆ ಸಾಮಾನ್ಯನ ಡಮ್ ಡಮ್ ಪಟಾಕಿ ಜೊತೆಗೆ ದೀಪವನ್ನ ಹಚ್ಚಿ ಹೊಸ ಹೊಸ ಬಟ್ಟೆ ಹಾಕಿ ಸೆಲೆಬ್ರೇಷನ್ ಮಾಡುವಂತಹ ದೊಡ್ಡ ಹಬ್ಬ. ಇನ್ನು ಮನೆ ಮಂದಿಗೆಲ್ಲ ಒಂದೇ ಕಡೆ ಎಲ್ಲ ಐಟಮ್ ಸಿಗ್ಬೇಕು, ಎಲ್ಲ ಬಟ್ಟೆ ಬರೆ ಸಿಗ್ಬೇಕು ಅಂತ ಎಲ್ಲಿ ಹೋಗುದಂತ ಥಿಂಕ್ ಮಾಡ್ತಾ ಇದ್ದೀರಾ? ನಿಮ್ಗೆಲ್ಲ ಬೆಸ್ಟ್ ಪ್ಲೇಸ್ ಅಂತ ಹೇಳಿದ್ರೆ ಉಜಿರೆಯ ಮುಖ್ಯ ರಸ್ತೆ ಇರುವಂತಹ ಈ Mahaveer Silks Textile and Readymade shop. ಒಟ್ಟು 4 ಅಂತಸ್ತಿನ ಮಹಾ ಬಿಲ್ಡಿಂಗ್ ಇದು. ಇದರ ಒಳಗಡೆ ಈ ಹಬ್ಬಕ್ಕೋಸ್ಕರ ಏನೆಲ್ಲ ಸಿಗ್ತಾ ಇದೆ, ಏನೆಲ್ಲ ಇವರು ರೆಡಿ ಮಾಡಿದರೆ ಬನ್ನಿ ನೋಡ್ಕೊಂಡು ಬರೋಣ. ಇದು Mahaveera Silks Readymades and Textile first floor. ಇಲ್ಲಿ ಏನೇನಿದೆ ಗೊತ್ತಾ ನಿಮ್ಗೆ? ಮುಖ್ಯವಾಗಿ ಗಂಡಸರಿಗೆ ಮುಂಡು, ವೆರೈಟಿ ಆಫ್ ಮುಂಡು, ವೇಸ್ಟ್ ಎಲ್ಲವೂ ಕೂಡ ಇದೆ. ಜೊತೆಗೆ ಪಟ್ಟೆ ಸಾರಿ ಕೂಡ ಇದೆ. ಆಮೇಲೆ ಬರ್ಮುಡಾಸ್, ಆಲ್ಮೋಸ್ಟ್ ಯುವಕರಿಗೆ ಯುವತಿಯರಿಗೆ ರೆಗ್ಯುಲರ್ ಯೂಸ್ಗೆ ಬೇಕಾಗಿರುವಂತಹ ಬರ್ಮುಡಾಸ್ ಇದೆ. Dress material, netted type of dress materials ಇದೆ, ನೋಡ್ಬೋದು. ಬೇರೆ ಬೇರೆ ಕಲರ್ಸ್ ಇದೆ, ಬಹಳ ಡಿಸೈನ್ ಆಗಿರುವಂತಹ ಡ್ರೆಸ್ ಮೆಟೀರಿಯಲ್ಸ್ ಇದೆ, ಬೇರೆ ಬೇರೆ ಕಲರ್ಸ್ ಇದೆ. ಕಾಲೇಜ್ ಹುಡುಗಿರಿಗೆ ಈ ಹಬ್ಬವನ್ನ ಬಹಳ ಗ್ರ್ಯಾಂಡ್ ಆಗಿ ಮಾಡ್ಬೇಕನ್ನೋರು ಖಂಡಿತವಾಗ್ಲೂ ಇಲ್ಲೇ ಬರ್ಲೇಬೇಕಾಗುತ್ತೆ. ಯಾಕಂದ್ರೆ ಪ್ರತಿ ಪರ್ಚೇಸ್ ಮೇಲೆ ನಿಮ್ಗೆ ಆಕರ್ಷಕವಾಗಿರುವಂತಹ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ because of Deepavali. So ಮಹಾವೀರದವರು ಪ್ರತಿ ವರ್ಷ ಏನಾದ್ರೂ ಒಂದು ವಿಶೇಷವಾಗಿ ಕೊಡ್ತಾ ಇರ್ತಾರೆ. ಈ ವರ್ಷ ಕೂಡ ಹಾಗೆ ದೀಪಾವಳಿಗೋಸ್ಕರ ಬಹಳ ವಿಶೇಷವಾಗಿರುವಂತಹ ಅಟ್ರಾಕ್ಟಿವ್ ಡಿಸ್ಕೌಂಟ್ ಕೂಡ ಕೊಟ್ಟಿದ್ದಾರೆ. ನೋಡ್ಬೋದು, ವೆರೈಟಿ ಆಫ್ ಕಲರ್ಸ್ ಆಗಿರುವಂತಹ ಡ್ರೆಸ್ ಮೆಟೀರಿಯಲ್ಸ್ ಇದೆ. ಇನ್ನು ಲೇಡೀಸ್ಗೆ ಕಲರ್ ಕಲರ್ ಆಗಿರುವಂತಹ ನೈಟೀಸ್ ಇದೆ. ಆಮೇಲೆ ಶರ್ಟ್ಸ್ ಇರ್ಬೋದು, ಆಮೇಲೆ ಶಾಲ್, ನಿಮ್ಮ ಡ್ರೆಸ್ಸಿಗೆ ಸರಿಯಾಗಿ ಹೊಂದುವಂತಹ ಬೇರೆ ಬೇರೆ ಕಲರ್ಸ್ ಶಾಲ್ ಇದೆ, ನೆಟೆಡ್ ಶಾಲ್ ಇದೆ, ಕಾಟನ್ ಶಾಲ್ ಇದೆ, ಆಮೇಲೆ ಡ್ರೆಸ್ ಮೆಟೀರಿಯಲ್ಸ್ ಇದೆ. ಎಲ್ಲ ನೋಡ್ಬೋದು. ಎಷ್ಟೊಂದು ವೆರೈಟೀಸ್ ಇದೆ ಅಂತ ಹೇಳಿದ್ರೆ ನಿಮ್ಗೆ ನೋಡಿದಷ್ಟು ಸಾಕಾಗೋದಿಲ್ಲ. ಇಲ್ಲಿ ಬಂದ್ರೆ 100% ಕನ್ಫ್ಯೂಸ್ ಆಗ್ತೀರಿ ಯಾವ್ದನ್ನು ಖರೀದಿ ಮಾಡ್ಬೇಕು ಅಂತ. ಅಷ್ಟು ವೆರೈಟಿ ಆಫ್ ಕಲೆಕ್ಷನ್ಸ್ ನಿಮ್ಗೋಸ್ಕರ ಬಂದಿದೆ.
ಇನ್ನು ಇಲ್ಲಿ ನಿಮ್ಮ ಸಾರಿಗೆ ಮ್ಯಾಚ್ ಆಗುವಂತ ಎಲ್ಲ ಕಲರ್ಸ್ ಆಫ್ ಬ್ಲೌಸ್ ಪೀಸ್ ಇದೆ, ಲೈನಿಂಗ್ ಪೀಸ್ ಇದೆ, ಫಾಲ್ಸ್ ಪೀಸ್ ಇದೆ, ಎಲ್ಲವೂ ಕೂಡ ಇಲ್ಲಿ ಲಭ್ಯವಿರುತ್ತೆ. ಇದು ಮಹಾವೀರದ ಸ್ಪೆಷಾಲಿಟಿ. ನೆಕ್ಸ್ಟ್ ಫಸ್ಟ್ ಫ್ಲೋರ್ಗೆ ಹೋಗೋಣ ಬನ್ನಿ. ಹೆಣ್ಮಕ್ಳಿಗೆ ಹಬ್ಬ ಅಂದ್ರೆ ಸೀರೆ. ಸೊ ಅದಕ್ಕೋಸ್ಕರ ಈ ಮಹಾವೀರದಲ್ಲಿ ನಿಮ್ಗೆ ರೆಗ್ಯುಲರ್ ಯೂಸ್ಗೆ ಬೇಕಾದಂಥ ಎಲ್ಲ ವೆರೈಟಿ ಆಫ್ ಸಾರೀಸ್ ಇಲ್ಲಿ ಸಿಗುತ್ತೆ. ನೋಡ್ಬೋದು, ಇಲ್ಲಿ ನೋಡ್ಬೋದು variety of fancy sarees, baby pink, ಆಮೇಲೆ ನಿಮಗೆ ಬೇರೆ ಬೇರೆ ಗ್ರೀನ್ ಕಲರ್ ಆಗಿರ್ಬೋದು, ಆರೆಂಜ್ ಕಲರ್, ಬೇರೆ ಎಷ್ಟೋ ಟೈಪ್ ಆಫ್ ಫ್ಯಾನ್ಸಿ ಸಾರೀಸ್ ಕೂಡ ಇಲ್ಲಿದೆ. ನೋಡ್ಬೋದು ಎಷ್ಟು ಅಟ್ರಾಕ್ಟಿವ್ ಕಲರ್ಸ್ ಇದೆ ನೋಡಿ. ಯಾರು ಕೂಡ ಬೇಡ ಅನ್ನಲ್ಲ, ಇಲ್ಲಿ ಬಂದವರು ಖರೀದಿ ಮಾಡಲೇಬೇಕು. ಅಷ್ಟು ವೆರೈಟಿ ಆಫ್ ಸಾರೀಸ್ ಇಲ್ಲಿದೆ. ಎಲ್ಲವನ್ನು ಕೂಡ ತೋರಿಸ್ತೀವಿ. ವಾವ್, ಎಷ್ಟು ಸಖತ್ತಾಗಿದೆ ಅಲ್ಲ ಟಿಶ್ಯೂ ಸಿಲ್ಕ್ ಸಾರೀಸ್ ಇದು. ನಿಮ್ಮ ದೀಪಾವಳಿ ಹಬ್ಬನ ಮತ್ತಷ್ಟು ಮೆರುಗು ಮಾಡಬೇಕಾ, ಮತ್ತಷ್ಟು ಗ್ರ್ಯಾಂಡ್ ಮಾಡಬೇಕಾ, ಇಂತಹ ಸಾರಿನೂ ಖರೀದಿ ಮಾಡಲೇಬೇಕು. ಅಷ್ಟು variety of tissue silk sarees ಕೂಡ ಇಲ್ಲಿ ಸಿಗುತ್ತೆ. ಸಾಫ್ಟ್ ಸಿಲ್ಕ್ ಸಾರೀಸ್ ಎಷ್ಟು ಅದ್ಭುತವಾಗಿದೆ ಎಲ್ಲ ಕಲರ್ಸ್ ಎಲ್ಲ ಕಾಂಬಿನೇಷನ್ಸ್. ಇಂಥ ನಿಮಗೆ ವೆರೈಟಿ ಆಫ್ ಬಹಳ ಯುನೀಕ್ ಆಗಿರುವಂತಹ ಕಲರ್ ಕಾಂಬಿನೇಷನ್ ಸಾರೀಸ್ ಕೂಡ ಇಲ್ಲಿದೆ. ಇದು ಸಾಫ್ಟ್ ಸಿಲ್ಕ್ ಸಾರಿ, ತುಂಬ ಸಾಫ್ಟ್ ಆಗಿದೆ, ತುಂಬ ಲೈಟ್ ವೆಯ್ಟ್ ಬೇರೆ, ತುಂಬ ಕಂಫರ್ಟಬಲ್ ಆಗಿರುತ್ತೆ. ಆಮೇಲೆ ನೀವಂತೂ ಹಬ್ಬದಲ್ಲಿ ಮಿಂಚೋದು ಗ್ಯಾರಂಟಿ ಇಂತಹ ಸಾರಿ ಖರೀದಿ ಮಾಡಿದ್ರೆ. Double shaded pure silk sarees ನೋಡ್ಬೋದು, ಎಷ್ಟು ಅದ್ಭುತವಾದ ಕಲರ್ ಕಾಂಬಿನೇಷನ್ ಅಂತ. ಇದರ ಬ್ಲೌಸ್ ನೋಡಿ, ಇದು ಬ್ಲೌಸ್ ಪೀಸ್, ಇದು ಪಲ್ಲು, ಇದು ಬಾಡಿ. ಈ ತರ variety of double shaded pure silk sarees ಕೂಡ ಈ ಮಹಾವೀರದ ಸ್ಪೆಷಾಲಿಟಿ. ಇದೆಲ್ಲವೂ ವೆಡ್ಡಿಂಗ್ ಸಾರೀಸ್. ಈಗಿನ ಪೀಳಿಗೆಗೆ ಬೇರೆ ಬೇರೆ ಕಲರ್ಸ್ ಇರಬೇಕು ಮದುವೆ ಆಗಬೇಕಾದ್ರೆ. ಸೊ ಅಂತಹ ಎಲ್ಲ ಕಲರ್ಸ್ನ ವೆರೈಟಿ ಆಫ್ ಕಲೆಕ್ಷನ್ಸ್ ಇಲ್ಲಿದೆ ನೋಡ್ಬೋದು. ಬಹಳ ಅಟ್ರಾಕ್ಟಿವ್ ಆಗಿದೆ. ಅದರ ಬಾರ್ಡರ್ ನೋಡ್ಬೋದು, ಬಾರ್ಡರ್ ಡಿಸೈನ್ ನೋಡ್ಬೋದು. ವಾವ್, ನೋಡಿ ಎಷ್ಟು ಅದ್ಭುತವಾಗಿದೆ. ಬಹಳ ಸುಂದರವಾಗಿರುವಂತಹ ಡಿಸೈನ್ಸ್ ಇದೆ, ಬೇರೆ ಬೇರೆ ಕಲರ್ಸ್ ಇದೆ ನೋಡ್ಬೋದು.
ಮದುವೆಯ ಪರ್ಚೇಸ್ ಮಾಡೋರಿಗೆ ಈ Mahaveera Silks Textiles Readymades best place ಅಂತ ಹೇಳ್ತೀನಿ. ನಮ್ಮ ujire ಯ ಮುಖ್ಯ ರಸ್ತೆಯಲ್ಲೇ ಇದೆ. ಪಾರ್ಕಿಂಗ್ ಕೂಡ ಯಾವುದೇ ಸಮಸ್ಯೆ ಇರೋದಿಲ್ಲ. ಆರಾಮ್ಸೆ ಇಲ್ಲಿ ಬಂದು ನಿಮ್ಮ ಇಡೀ ಮನೆಗೆ ಬಂದು ಇಲ್ಲಿ ಶಾಪಿಂಗ್ ಅನ್ನ ಮಾಡ್ಬೋದು. ಜೊತೆಗೆ ಈ ಬಾರಿಯ ದೀಪಾವಳಿಗೆ ನಿಮಗೆ ಭರ್ಜರಿ ಡಿಸ್ಕೌಂಟ್ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಮನೆಗೆ ಏನೆಲ್ಲ ಶಾಪಿಂಗ್ ಮಾಡಬೇಕು, ಮಕ್ಕಳಿಗಿರ್ಬೋದು, ಹಿರಿಯರಿಗಿರ್ಬೋದು, ಆಮೇಲೆ ತಂದೆ ತಾಯಿಗಾಗಿರ್ಬೋದು, ಗಂಡ ಹೆಂಡತಿ, ಈ ಥರ ಯಾರಿಗೆ ಇರ್ಬೋದು, ಯೂತ್ಸ್ಗಿರ್ಬೋದು, ಯಾರಿಗೆ ಯಾವುದೇ ರೀತಿಯ ಪರ್ಚೇಸ್ ಬೇಕಾದ್ರೂ ಕೂಡ ಎಲ್ಲವೂ ಕೂಡ ಒಂದೇ ಸೂರಲ್ಲಿ ಸಿಗುತ್ತೆ. ಇಲ್ಲಿ ಮಿಸ್ ಮಾಡದೆ ಬಂದ್ರೆ ನಿಮ್ಗೆ ದೀಪಾವಳಿಗೆ ಬೇಕಾಗಿರುವಂತಹ ಎಲ್ಲ ಶಾಪಿಂಗ್ ಅನ್ನ ಭರ್ಜರಿಯಾಗಿ ಮಾಡಬಹುದು. ಇದು ಬಾರ್ಡರ್ಲೆಸ್ ಕಂಚಿ ಕಾಟನ್ ಸಾರಿ ಅದು ಇದೆ. ಆಮೇಲೆ ವಿತ್ ಬಾರ್ಡರ್ ಸಾರಿ ಕೂಡ ಇದೆ. ಕಂಚಿ ಕಾಟನ್ ಬಾರ್ಡರ್ ಸಾರಿ ಇದು ನೋಡ್ಬೋದು. ವೆರೈಟಿ ಆಫ್ ಕಲರ್ಸ್ ಇದೆ. ಇದು ಜಸ್ಟ್ ಸ್ಯಾಂಪಲ್ಸ್ ಅಷ್ಟೇನೆ. ನೀವು ಬಂದಾಗ ನಿಮ್ಗೆ ಬೇಕಾಗಿರೋ ಎಲ್ಲ ಕಲರ್ಸ್ನ ಇಲ್ಲಿ ಸಿಬ್ಬಂದಿಗಳು ಬಹಳ ಖುಷಿಯಿಂದ, ಬಹಳ ನಗುಮೊಗದಿಂದ ಕೊಡ್ತಾರೆ. ಲಿನನ್ ಕಾಟನ್ ಸಾರೀಸ್ ಎಷ್ಟು ಅದ್ಭುತವಾಗಿದೆ ನೋಡಿ. ಅದರ ಸಾರೀಸ್ ಪಲ್ಲು ನೋಡಿ, ಬಹಳ ಅಟ್ರಾಕ್ಟಿವ್ ಆಗಿದೆ. ಇಕ್ಕಟ್ ಕಾಟನ್ ಸಾರಿ, ನನಗೆ ಮೊದಲೇ ಬ್ಲ್ಯಾಕ್ ಅಂದ್ರೆ ಇಷ್ಟ, ಅದಕ್ಕೆ ತಕ್ಕನಾಗಿರುವಂಥ ಸಾರೀಸ್ ಕೊಟ್ಟರು ಅವರು. ಬಹಳ ಸುಂದರವಾಗಿದೆ ಇಕ್ಕಟ್ ಕಾಟನ್ ಸಾರಿ ಇದು. ಒಂದು ಕಾಂಬಿನೇಷನ್ ನೋಡಿದ್ರದ್ದು ಸೂಪರ್ ಆಗಿದೆ ಅಲ್ಲ. ಇದು ಥ್ರೆಡ್ ವರ್ಕ್ ಸಾರೀಸ್ ನೋಡ್ಬೋದು, ಯಾವ ರೀತಿಗೆ ಥ್ರೆಡ್ ವರ್ಕ್ ಇದೆ ಅಂತ. ಬೇರೆ ಬೇರೆ ಕಲರ್ಸ್ ಇದೆ. ಇದರ ಸ್ಪೆಷಾಲಿಟಿ ಥ್ರೆಡ್ ವರ್ಕ್ ಇದು. ಬಹಳ ಲೈಟ್ ವೇಟ್ ಬೇರೆ ಇದೆ. ನೋಡ್ಬೋದು, ನಮ್ಮ ಕ್ಯಾಮ್ರಾಮನ್ ತುಂಬಾ ಝೂಮ್ ಮಾಡಿ ತೋರಿಸ್ತಾ ಇದ್ದಾರೆ ಆ ಥ್ರೆಡ್ ವರ್ಕ್ನ. ಅಷ್ಟು ಅಟ್ರಾಕ್ಟಿವ್ ಆಗಿದೆ ಇದು. ಎಂಥವ್ರು ಕೂಡ ಹಾಕ್ಬೋದು, ಸಣ್ಣ ವಯಸ್ಸವರು ಕೂಡ ಹಾಕ್ಬೋದು, ವಯಸ್ಸಾದವರು ಕೂಡ ಹಾಕ್ಬೋದು, ಎಂಥವ್ರು ಕೂಡ ಸರಿ ಹೊಂದುವಂತಹ ಸಾರೀಸ್ ಇಲ್ಲಿದೆ. ಸೊ ದೀಪಾವಳಿಗೆ ಭರ್ಜರಿ ಶಾಪಿಂಗ್ ಮಾಡ್ಬೋದು ಇಲ್ಲಿ ಬಂದ್ರೆ. ಈಗಿನ ಯುವ ಪೀಳಿಗೆಗೆ ತುಂಬಾ ಇಷ್ಟವಾಗುವಂತಹ ಮುಲ್ಮುಲ್ ಕಾಟನ್ ಸಾರೀಸ್ ಇದು. ತುಂಬಾ ಜನ ಇಷ್ಟಪಡ್ತಾರೆ ಇವಾಗ. ಕಾಲೇಜ್ ಹುಡುಗಿರಾಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಆಮೇಲೆ ಯಾವ್ದು ಫಂಕ್ಷನ್ ವೇರ್ ಕೂಡ ಆಗುತ್ತೆ ಇದು. ಮುಲ್ಮುಲ್ ಕಾಟನ್ ಸಾರಿ ತುಂಬಾ ಕಂಫರ್ಟೇಬಲ್ ಆಗಿರುವಂತಹ ಸಾರೀಸ್ ಇದು. ಇದು ಕೂಡ ವೆರೈಟಿ ಆಫ್ ಕಲರ್ಸ್ ಅಲ್ಲಿ ಇದೆ. ಇದು dyeing cotton with thread work, ಅದ್ಭುತವಾದ ಕಾಂಬಿನೇಷನ್ ಇದು ನೋಡಿ. ರೇರ್ ಕಾಂಬಿನೇಷನ್, ಎಲ್ಲೂ ಸಿಗೋದಿಲ್ಲ ಅಂತಹ ಕಾಂಬಿನೇಷನ್ ಸಾರಿ ಇದು. Dyeing cotton with thread work. ಇದು ನೆಟ್ ಕಾಟಾ ಸಾರಿ ಇದು. ಇದು ಕೂಡ ಹಾಗೇನೆ ತುಂಬಾ ಜನಕ್ಕೆ ಇಷ್ಟ ಆಗುತ್ತೆ. ತುಂಬಾ ಲೈಟ್ ವೇಟ್, ಕಂಫರ್ಟೇಬಲ್ ಬೇರೆ. ನೀವು ಹೇಗೆ ಬೇಕು ಹಾಗೆ ಉಡ್ಬೋದು ಇದನ್ನ. ನೆಟ್ ಕಾಟಾ ಸಾರೀಸ್, ಅದರ ಬಾರ್ಡರ್ ನೋಡಿ.
ಇದು ಕಾಂತಾ ವರ್ಕ್ ಸಾರಿ ಅಂತ ಇದು. ಇದರ ಬಾರ್ಡ್ರ್ ತುಂಬಾ ಸ್ಪೆಷಲ್ ಇದು. ಅದರ ವರ್ಕ್ ನೋಡ್ಬೋದು. ಇದು ಕಾಂತಾ ವರ್ಕ್ ಸಾರಿ ಇದು. ಇದು ಕೂಡ ಹಾಗೆ ತುಂಬಾ ಲೈಟ್ ವೇಟ್ ಆಗಿದೆ. ಇದರಲ್ಲಿ ವೆರೈಟಿ ಆಫ್ ಕಲರ್ಸ್ ಇಲ್ಲಿ ಲಭ್ಯ ಇರುತ್ತೆ. ನಾನು ಜಸ್ಟ್ ಕೆಲವು ಸ್ಯಾಂಪಲ್ ಅಷ್ಟೇ ತೋರಿಸ್ತೀನಿ. ನೀವು ಇಲ್ಲಿ ಬಂದಾಗ ನಿಮ್ಗೆ ಯಾವ ಕಲರ್ಸ್ ಬೇಕು ಎಲ್ಲವನ್ನು ಕೂಡ ಇಲ್ಲಿರುವಂತಹ ಸ್ಟಾಫ್ ನಿಮ್ಗೆ ತೆಗೆದು ತೋರಿಸ್ತಾರೆ, ವೇರ್ ಕೂಡ ಮಾಡಿಸ್ತಾರೆ. ಇನ್ನು ಡಿಫ್ರೆಂಟ್ ಟೈಪ್ಸ್ ಆಫ್ ಕುರ್ತಾಸ್ ಇದೆ, ಕಲರ್ಫುಲ್ ಆಗಿರೋದು ಕುರ್ತಾಸ್ ಇದೆ. ಎಲ್ಲವೂ ಕೂಡ ರೀಸನಬಲ್ ಪ್ರೈಸ್ ಇದು ನೋಡ್ಬೋದು. ಇದು ಒಂದಾದ್ರೆ blue colour, pink colour, simple ಆಗಿದೆ, ಗ್ರ್ಯಾಂಡ್ ಆಗು ಇದೆ. ನೀವು ಯಾವುದೇ ಫಂಕ್ಷನ್ ಕೂಡ ಇದನ್ನು ಹಾಕ್ಬೋದು ಅಂತಹ ಕುರ್ತಾಸ್ ಇದೆ. ತುಂಬಾ ರೀಸನಬಲ್ ಪ್ರೈಸ್, 400 ನಿಮಗೆ ಸ್ಟಾರ್ಟ್ ಆಗುತ್ತೆ ನೋಡಿ. ವೆರೈಟಿ ಆಫ್ ಕಲರ್ಸ್ ಇದೆ, ಎಷ್ಟು ಅದ್ಭುತವಾಗಿದೆ ನೋಡಿ. ಇದು ಪೂಜೆಗೂ ಸೈ, ಹಬ್ಬಕ್ಕೂ ಸೈ, ಯಾವುದೇ ಸೆಲೆಬ್ರೇಷನ್ ಕೂಡ ಆಗುತ್ತೆ ಅಂತಹ ಕುರ್ತಾಸ್ ಇದು. ವೆರೈಟಿ ಆಫ್ ಕಲರ್ಸ್ ಇದೆ, ಎಲ್ಲವೂ ಕೂಡ ಆಗಲೇ ಹೇಳ್ದಾಗೆ ರೀಸನಬಲ್ ಪ್ರೈಸ್. ಎಲ್ಲವೂ ಕೂಡ 400 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಕುರ್ತಾಸ್ ಎಲ್ಲವೂ ಕೂಡ. ಇದೆಲ್ಲವೂ ಹೆವಿ ಗೌನ್ಸು, ಯೂತ್ಸ್ಗೆ ಹೇಳಿರುವಂತಹ, ಯುವತಿಯರಿಗೆ ಹೇಳಿರುವಂತಹ ಎಲ್ಲ ಗೌನ್ಸ್ ಇಲ್ಲಿದೆ ನೋಡ್ಬೋದು. ವೆರೈಟಿ ಆಫ್ ಕಲರ್ಸ್, ತುಂಬ ಕಲೆಕ್ಷನ್ಸ್ ಇಲ್ಲಿದೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಪಿಕ್ ಮಾಡ್ಬೋದು. ಇದು Mahaveera Silks Redemands and Textiles ನ ಎರಡನೇ ಫ್ಲೋರ್. ಇಲ್ಲಿ ಏನಿದೆ ಗೊತ್ತಾ, ಕಂಪ್ಲೀಟ್ ಆಗಿ kids wear, new born to 15 years ವರೆಗಿನ ಗಂಡು ಮಕ್ಕಳ, ಹೆಣ್ಣು ಮಕ್ಕಳ ಎಲ್ಲ ವೆರೈಟಿ ಆಫ್ ಡ್ರೆಸ್ಸಸ್ ಇಲ್ಲಿದೆ. ಇದು ನಿಮ್ಮ ಮನೆಯ ಮುದ್ದಾದ ಹೆಣ್ಣು ಮಕ್ಕಳಿಗೆ ಕ್ಯೂಟ್ ಆಗಿರುವಂತಹ, ಬಬ್ಲಿ ಆಗಿರುವಂತಹ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹ ಡಿಫ್ರೆಂಟ್ ಟೈಪ್ ಆಫ್ ಫ್ರಾಕ್ಸ್ ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಕಲರ್ಫುಲ್ ಆಗಿರುವಂತಹ ಎಲ್ಲ ಕಲರ್ಸ್ ಇದೆ. ನಿಮ್ಮ ಮನೆಯ ಹೆಣ್ಮಕ್ಳನ್ನ ಬಹಳ ಮುದ್ದಾಗಿ, ಮತ್ತಷ್ಟು ಮುದ್ದಾಗಿ ಕಾಣಬೇಕಂತ ಹೇಳಿದ್ರೆ ಇಂತಹ ಡ್ರೆಸ್ನ ನೀವು ವೇರ್ ಮಾಡಲೇಬೇಕಾಗುತ್ತೆ. ಅಷ್ಟು ವೆರೈಟಿ ಆಫ್ ಕಲೆಕ್ಷನ್ಸ್ ಇಲ್ಲಿದೆ. ಇದೆಲ್ಲವೂ ಕೂಡ ಗಂಡು ಮಕ್ಕಳ ಸೂಟ್ ಇದು ನೋಡ್ಬೋದು. ಹಬ್ಬಕ್ಕೂ ಆಗುತ್ತೆ, ಬರ್ತ್ಡೇ ಏನೇ ಬಂದರೂ ಕೂಡ ಇಂತಹ ಸೂಟ್ ಹಾಕಿದ್ರೆ ನಿಮ್ಮ ಮನೆಯ ಹುಡುಗ ಇನ್ನಷ್ಟು ಮುದ್ದಾಗಿ ಕಾಣಿಸ್ತಾನೆ. ನೋಡ್ಬೋದು, ಎಷ್ಟೋ ಕಲರ್ಸ್ ಇದೆ. ಇದು ದೀಪಾವಳಿ ಹಬ್ಬಕ್ಕೆ best selection and best collections ಎಲ್ಲ ಕೂಡ. ಶೆರ್ವಾಣಿ ಇದೆ, ಪುಟ್ಟ ಮಕ್ಕಳಿಗೂ ಇದೆ, ಎಲ್ಲ ವಯಸ್ಸಿನಿಂದ ಅಂದರೆ ನ್ಯೂ ಬಾರ್ನ್ ಟು 15 ವರ್ಷಗಿನ ಎಲ್ಲ ಮಕ್ಕಳಿಗೆ ಬೇಕಾಗಿರುವಂಥ ಎಲ್ಲ ಟೈಪ್ ಆಫ್ ಶೆರ್ವಾನೀಸ್ ಇದೆ ನೋಡ್ಬೋದು. ಬೇರೆ ಬೇರೆ ಕಲರ್ಸ್ ಇದೆ, ಬಹಳ ಅಟ್ರಾಕ್ಟಿವ್ ಡಿಸೈನ್ಸ್ ಇದೆ ನೋಡ್ಬೋದು.
ಒಂದಂತೂ ಪಕ್ಕ, ನೀವು ಇಲ್ಲಿ ಬಂದ್ರೆ ನಿಮಗೆ ಬೇರೆ ಬೇರೆ ಎಷ್ಟು ಬೇಕು ಅಷ್ಟು ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಯಾವ್ದು ಪಿಕ್ ಮಾಡೋದು ನಿಮಗೆ ಕನ್ಫ್ಯೂಸ್ ಆಗಬೇಕು ಅಂತಹ ಕಲೆಕ್ಷನ್ಸ್ ಇಲ್ಲಿದೆ. ಇದು ಗಂಡು ಮಕ್ಕಳ ನೈಟ್ ಡ್ರೆಸ್ ಆಗಿರ್ಬೋದು, ಆಮೇಲೆ ಕಲರ್ಸ್ ಕಲರ್ಸ್ ಆಗಿರ್ಬೋದು, ಟೀ ಶರ್ಟ್ಸ್ ಆಗಿರ್ಬೋದು, ಶಾರ್ಟ್ಸ್ ಆಗಿರ್ಬೋದು, ಆಮೇಲೆ ವೆರೈಟಿ ಆಫ್ ಶರ್ಟ್ಸ್ ಇರ್ಬೋದು, ಜೀನ್ಸಸ್ ಎಲ್ಲವೂ ಕೂಡ ಈ ಎರಡನೇ ಫ್ಲೋರಲ್ಲಿ ಸಿಗುತ್ತೆ. ಇಲ್ಲಿ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂಥ ಅಂತ ಹೇಳಿದ್ರೆ 0 to 15 ಇಯರ್ಸ್ಗೆ ಬೇಕಾಗಿರುವಂಥ ಶಾರ್ಟ್ಸ್ ಆಗಿರ್ಬೋದು, ಜೀನ್ಸ್ ಆಗಿರ್ಬೋದು, ಜೀನ್ಸ್ ಟಾಪ್ಸ್ ಆಗಿರ್ಬೋದು, ವೆಸ್ಟರ್ನ್ ಡ್ರೆಸ್ ಆಗಿರ್ಬೋದು, ಫ್ರಾಕ್ಸ್, ಕಾಟನ್ ಫ್ರಾಕ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ವೆರೈಟಿ ಆಫ್ ಕಲೆಕ್ಷನ್ಸ್ನ ಇಲ್ಲಿರುವ ಸಿಬ್ಬಂದಿಗಳು ನಿಮಗೆ ಯಾವ್ದು ಬೇಕು ಎಲ್ಲವನ್ನು ಕೂಡ ತೋರಿಸುವಂಥದ್ದು. ಜೊತೆಗೆ ಮಕ್ಕಳು ಕೂಡ ಇಲ್ಲಿ ವೇರ್ ಮಾಡಿ ಅವರಿಗೆ ಸೂಟ್ ಆಗೋದನ್ನ ನೋಡಿಕೊಂಡು ನೀವು ಬೇಕಾದ್ರೆ ಪರ್ಚೇಸ್ ಕೂಡ ಮಾಡಬಹುದು. ಇನ್ನು ಇದೇ ಫ್ಲೋರಲ್ಲಿ ವೆರೈಟಿ ಆಫ್ ಬ್ರ್ಯಾಂಡ್ಸ್ನ ನಿಮಗೆ ಜಾಕಿ ಆಗಿರ್ಬೋದು, ಬ್ಲಾಸಮ್ ಆಗಿರ್ಬೋದು, ಈ ಥರ ಬೇರೆ ಬೇರೆ ಬ್ರ್ಯಾಂಡ್ನ ಲೇಡೀಸ್ ಇನ್ನರ್ ವೇರ್ಸ್ ಕೂಡ ಇಲ್ಲಿದೆ. ಇದು ಮಹಾವೀರದ ಮೂರನೇ floor, last floor, gents floor. ಇಲ್ಲಿ ಏನಿದೆ ಬನ್ನಿ ನೋಡೋಣ. ಇಲ್ಲಿ ಗಂಡು ಮಕ್ಕಳಿಗೆ ಕೇವಲ ಮದ್ವೆಗೆ ಮಾತ್ರ ಅಲ್ಲ, ಹಬ್ಬಕ್ಕೂ ಸೂಟ್ ಆಗುವಂತಹ ಎಲ್ಲ ಬೇರೆ ಬೇರೆ ಕಲರ್ಸ್ನ ಶೆರ್ವಾನಿ ಕೂಡ ಇದೆ, ನೋಡ್ಬೋದು. ಇದೆಲ್ಲ ಕೂಡ ಲಾಂಗ್ ಕುರ್ತಾ. ನಾನು ಆಗ್ಲೇ ಹೇಳಿದೆ, ಹಬ್ಬಕ್ಕೆ ಸೂಟ್ ಆಗುವಂತ ಎಲ್ಲ ಟೈಪ್ ಆಫ್ ಕುರ್ತಾಸ್ ಇದೆ ಹುಡುಗರಿಗೆ. ನೋಡ್ಬೋದು, ಬೇರೆ ಬೇರೆ ಕಲರ್ಸ್ ಇದೆ. ಎಲ್ಲ ಕೂಡ ಲಾಂಗ್ ಕುರ್ತಾ. ನಿಮ್ಮ ಹಬ್ಬ ಇನ್ನಷ್ಟು ಗ್ರ್ಯಾಂಡ್ ಆಗಿ ಆಗ್ಬೇಕು ಅಂತಿದ್ರೆ ನೀವು ಇಂಥ ಕುರ್ತಾವನ್ನ ಹಾಕ್ಲೇಬೇಕು. ಅದು ಕೂಡ ಈ ಮಹಾವೀರದಲ್ಲಿ ತುಂಬಾ ರೀಸನಬಲ್ ಪ್ರೈಸ್ಗೆ ಕೊಡ್ತಾರೆ ನಿಮಗೆ. ಡಿಸ್ಕೌಂಟ್ ಕೂಡ ಇದೆ ಈ ದೀಪಾವಳಿಗೋಸ್ಕರ. ಸೊ ಅಂತ ಆಫರ್ನ ಯಾರು ಕೂಡ ಮಿಸ್ ಮಾಡಬೇಡಿ. ಇಂಥ ಹಬ್ಬವನ್ನ ಎಲ್ಲರೂ ಕೂಡ ಬಹಳ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಇರ್ತಾರೆ. ಅಂಥವರಿಗೆ ಈ ಮಹಾವೀರಕ್ಕೆ ಬಂದಾಗ ಭರ್ಜರಿ ಡಿಸ್ಕೌಂಟ್ ಮೇಲೆ ಒಳ್ಳೊಳ್ಳೆಯ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಕೇವಲ ಲಾಂಗ್ ಕುರ್ತಾ ಮಾತ್ರ ಅಲ್ಲ, ಶಾರ್ಟ್ ಕುರ್ತಾಸ್ ಕೂಡ ಇದೆ. ಅದು ಕೂಡ ಬೇರೆ ಬೇರೆ ಕಲರ್ಸ್ ಅಲ್ಲಿ ಇದೆ. ಈಗಿನ ಟ್ರೆಂಡ್ಗೆ ತಕ್ಕನಾಗಿರುವಂತಹ ಎಲ್ಲ ವೆರೈಟಿ ಕಲೆಕ್ಷನ್ಸ್ ನ ಇಲ್ಲಿ ತಂದಿಟ್ಟಿದ್ದಾರೆ ನಿಮ್ಗೋಸ್ಕರ. ಇನ್ನು ಕಾಟನ್ ಶರ್ಟ್ಸ್, ಚೆಕ್ ಶರ್ಟ್ ಆಗಿರ್ಬೋದು, ಲೈನ್ ಶರ್ಟ್ ಆಗಿರ್ಬೋದು, ಪ್ಲೇನ್ ಶರ್ಟ್, ಈ ತರ ಎಲ್ಲ ವೆರೈಟಿ ಆಫ್ ಶರ್ಟ್ಸ್ ನಿಮ್ಗೆ ಸಿಗುತ್ತೆ ಇಲ್ಲಿ. ಎಲ್ಲ ಕೂಡ ಬಹಳ ಟ್ರೆಂಡಿ ಆಗಿರುವಂತಹ ಶರ್ಟ್ಸ್ ಇದೆ ಎಲ್ಲ. ಇನ್ನು ಕುರ್ತಾಗಳಿಗೆ ನಿಮ್ಗೆ ಇನ್ನೂ ತುಂಬಾ ಗ್ರ್ಯಾಂಡ್ ಆಗಿರ್ಬೇಕು ಅಂತ ಜಾಕೆಟ್ ಬೇಕು ಅಂತಿದ್ರೆ ಅದು ಕೂಡ ಇಲ್ಲಿದೆ. ಎಲ್ಲ ಕೂಡ ಬೇರೆ ಬೇರೆ ಕಲರ್ಸ್ ಇದೆ. ಇದು ಜಸ್ಟ್ ಸ್ಯಾಂಪಲ್ ಮಾತ್ರ. ಈ ತರ ಬೇರೆ ಬೇರೆ ವೆರೈಟಿ ಆಫ್ ಕಲರ್ಸ್ ಜಾಕೆಟ್ಸ್ ಕೂಡ ಇಲ್ಲಿದೆ.
ಕಾರ್ಗೋಸ್ ಪ್ಯಾಂಟ್ಸ್ ಇದೆ ನೋಡ್ಬೋದು, ಜೀನ್ಸ್ ಟೈಪಲ್ಲಿ ಎಷ್ಟು ವೆರೈಟೀಸ್ ಇದೆ ನೋಡಿ. ತುಂಬ varieties of jeans pant, cargos pant ಎಲ್ಲವೂ ಕೂಡ ಇದೆ. ಇನ್ನು ನೀವು ಪೀಸ್ ತಗೊಂಡು ಶರ್ಟ್ ಸ್ಟಿಚ್ ಮಾಡಬೇಕು ಅಂತಿದ್ರೆ ಅದಕ್ಕೆ ಕೂಡ ನಿಮಗೆ ಇಲ್ಲಿ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಪ್ಲೇನ್ ಡ್ರೆಸ್ ಪೀಸ್ ಇದೆ, ಆಮೇಲೆ ಪ್ರಿಂಟೆಡ್ ಡ್ರೆಸ್ ಮೆಟೀರಿಯಲ್ಸ್ ಇದೆ, ಎಲ್ಲ ಕೂಡ ಬೇರೆ ಬೇರೆ ಕಲರ್ಸ್ ಅಲ್ಲಿ ಅದು ಇದು ಅಂತ ಕೇಳುವ ಹಾಗೆಲ್ಲ ಎಲ್ಲ ಕಲೆಕ್ಷನ್ಸ್ ಇಲ್ಲಿದೆ. ಪ್ಯಾಂಟ್ ಪೀಸ್ ಆಗಿರ್ಬೋದು, ಕಾಟನ್ ಇರ್ಬೋದು, ಎಲ್ಲ ಕೂಡ ಪ್ರತಿ ಒಂದು ಡ್ರೆಸ್ ಮೆಟೀರಿಯಲ್ಸ್ ಕೂಡ ಈ ಮಹಾವೀರದಲ್ಲಿ ನಿಮಗೆ ಸಿಗುತ್ತೆ. ಇನ್ನು ಈಗಿನ trendy T shirt, back print T shirt ಆಗಿರ್ಬೋದು, ಆಮೇಲೆ ಪ್ಲೇನ್ ಜೀನ್ಸ್ ಎಲ್ಲವೂ ಕೂಡ ಬಹಳ ಅಚ್ಚುಕಟ್ಟಾಗಿರುವಂತಹ ಈ ಒಂದು ಬಿಲ್ಡಿಂಗ್ ಅಲ್ಲಿ ಎಲ್ಲ ಕೂಡ ಸಿಗುತ್ತೆ. ಇನ್ನು ಇಲ್ಲಿರುವಂತಹ ಸ್ಟಾಫ್ ಕೂಡ ಹಾಗೇನೆ, ನೀವು ಬಂದಾಗ ನೀವು ಯಾವುದು ಕೇಳ್ತೀರೋ ಅದೆಲ್ಲವನ್ನು ಕೂಡ ನಿಮಗೆ ತೆಗೆದು ಇಲ್ಲಿ ತೋರಿಸ್ತಾರೆ. ಯಾವ ಯಾವ ಡ್ರೆಸ್ ಇದೆ, ಯಾವ ಜೀನ್ಸ್ ಇದೆ, ಎಲ್ಲವನ್ನು ಕೂಡ ಎಂಥ ಎಲ್ಲ ಮೆಟೀರಿಯಲ್ಸ್ ಇದೆ ಎಲ್ಲವೂ ಕೂಡ ಅವರು ನಿಮ್ಗೆ ಯಾವ ತರ ಬೇಕು ಎಲ್ಲವನ್ನು ಕೂಡ ತೋರಿಸುವಂತಹ ಎಲ್ಲ ಕೆಪಾಸಿಟಿ ಕೂಡ ಇರುವ ಸ್ಟಾಫ್ಗಳಿಗಿದೆ. ನೋಡ್ಬೋದು, ಬೇರೆ ಬೇರೆ ಟೀ ಶರ್ಟ್ಸ್ ಇರ್ಬೋದು, ಕಲರ್ಫುಲ್ ಆಗಿರೋ ಜೀನ್ಸ್ ಆಗಿರ್ಬೋದು, ಕಾಟನ್ ಪ್ಯಾಂಟ್ಸ್ ಆಗಿರ್ಬೋದು, ಆಮೇಲೆ ಕ್ಯಾಶುವಲ್ ವೇರ್ ಪ್ಯಾಂಟ್ಸ್ ಆಗಿರ್ಬೋದು, ನಾರ್ಮಲ್ ಟೀ ಶರ್ಟ್ಸ್ ಆಗಿರ್ಬೋದು, ಪ್ರಿಂಟೆಡ್ ಟೀ ಶರ್ಟ್ಸ್ ಆಗಿರ್ಬೋದು, ಪ್ರಿಂಟೆಡ್ ಶರ್ಟ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಈ ಒಂದು ಜೆಂಟ್ಸ್ ಫ್ಲೋರ್ ಅಲ್ಲಿ ನಿಮಗೆ ಲಭ್ಯವಿರುತ್ತೆ. ಇದೀಗ Mahaveera Silks Redemands and Textiles ನ ಶೋರೂಮ್ ಅಲ್ಲಿ ಯಾವ ತರ ಆಫರ್ಸ್ ಇದೆ, ದೀಪಾವಳಿಗೆ ಏನೆಲ್ಲ ಕೊಡುಗೆನ ಕೊಡ್ತಾ ಇದೆ, ಇದ್ರ ಬಗ್ಗೆ ಮಾತಾಡೋಕ್ಕೆ ಈ ಮಾಲಕಿ ಆಗಿರುವಂತಹ ಪುನೀತಾ ಪ್ರಭಾಕರ್ ಹೆಗಡೆ ಇದ್ದಾರೆ. ಮೇಡಮ್ ನಮಸ್ತೆ. ಇದೀಗ ನೀವು ದೀಪಾವಳಿಗೋಸ್ಕರ ಗ್ರಾಹಕರಿಗೆ ಸ್ಪೆಷಲ್ ಆಗಿ ಬೆಸ್ಟ್ ಆಗಿ ಒಂದು ಆಫರ್ಸ್ ಕೊಡ್ತಾ ಇದ್ದೀರಾ, ಸೊ ಇದರ ಬಗ್ಗೆ ನೀವು ಸ್ವಲ್ಪ ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ.
ಈ ಮಹಾವೀರ ಗ್ರೂಪ್ಸ್ ಅಂತ ಹೇಳುವಂಥದ್ದು ಸುಮಾರು 20 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಮೊದಲನೇದಾಗಿ ಮಹಾವೀರ ಏಜೆನ್ಸಿ ಎಂಬ ಹೆಸರಿನಲ್ಲಿ, ಅಂದರೆ ಗೃಹೋಪಯೋಗಿ ವಸ್ತುಗಳಿಂದ ಶುರುವಾದ ಈ ನಮ್ಮ ಸಂಸ್ಥೆ Mahaveera super market, Mahaveera stores, Mahaveera distributors, Mahaveera silks ಈ ಎಲ್ಲ ಹೆಸರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಪ್ರತಿಯೊಬ್ಬರಿಗೂ ದಿನನಿತ್ಯದಲ್ಲಿ ಬೇಕಾಗುವಂತಹ ಎಲ್ಲ ವಸ್ತುಗಳನ್ನು ನೀಡುವ ನಿಟ್ಟಿನಲ್ಲಿ ನಾವೊಂದು ಈ ಸಂಸ್ಥೆಯನ್ನು ಹುಟ್ಟು ಹಾಕಿದ್ದು, ಜನರಿಗೆ ಎಲ್ಲ ರೀತಿಯ ವಸ್ತುಗಳನ್ನು ಆಕರ್ಷಕ ಬೆಲೆಯಲ್ಲಿ ನೀಡುವ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಿದ್ದೇವೆ. ಈ ನಮ್ಮ ಶೋರೂಮ್ಗೆ ಭೇಟಿ ಕೊಟ್ಟು ನಿಮಗೆ ಬೇಕಾದ ಬಟ್ಟೆಗಳನ್ನು ಖರೀದಿಸಿಕೊಳ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ದೀಪಾವಳಿ ಹಬ್ಬವನ್ನ ಇನ್ನಷ್ಟು ಗ್ರ್ಯಾಂಡ್ ಮಾಡ್ಬೇಕಂತದವ್ರಿಗೆ ಈ ಒಂದು ಶಾಪ್ ಬೆಸ್ಟ್ ಆಯ್ಕೆ ಅಂತ ಹೇಳ್ಬೋದು. ಇಲ್ಲಿ ಯಾವುದು ಇದೆ ಯಾವುದು ಇಲ್ಲ ಅಂತ ಹೇಳುವಂಗೆ ಇಲ್ಲ. ಗರ್ಲ್ಸ್ಗಾಗಿರ್ಬೋದು, ಜೆಂಟ್ಸ್ಗಾಗಿರ್ಬೋದು, ಮಕ್ಕಳಿಗೆ, ಲೇಡೀಸ್ಗೆ, ಆಮೇಲೆ ಮನೆಗೆ ಬೇಕಾದ ಕರ್ಟನ್ಸ್ ಆಗಿರ್ಬೋದು, ಇನ್ನರ್ ವೇರ್ಸ್, ಈ ತರ ಎಲ್ಲವೂ ಕೂಡ ಒಂದೇ ಸೂರಲ್ಲಿ ಸಿಗುತ್ತೆ. ಹಾಗಾಗಿ ಯಾರಿಗೆಲ್ಲ ಇನ್ನೆಲ್ಲ ಶಾಪಿಂಗ್ ಮಾಡ್ಬೇಕಂತಿದ್ರು ಅವರೆಲ್ಲರೂ ಕೂಡ ಇಲ್ಲಿ ಮಿಸ್ ಮಾಡದೆ ಬರ್ಬಹುದು. ಕ್ಯಾಮ್ರಾ ಪರ್ಸನ್ ಆಯುಷ್ ಜೊತೆಗೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ujire, Belthangady.